ಅಮ್ಮ ನೋಡಿ, ನಮ್ಮ ವಾಗ್ಮಿ ಚೇಪೆಕಾಯಿ ಕೀಳ್ತಾ ಇರೋದು ನೋಡಿ. ವಾಗ್ಮಿ ಮುಖ ತೋರಿಸು ಬಂಗಾರಿ. ನೋಡಿ ಇಲ್ಲಿ, ನಿನ್ಗಿನ್ನೂ ಅಲ್ಲಿ ಕೊಡ್ತೀನಿ. ವರ್ಣ ಸಾಕು ಸ್ವಲ್ಪ ಅದು.
ನೀನು ಹತ್ತವಳ ಬೇಬಿ, ನೀನು ಹತ್ತವಳ
ಹ್ಞೂ ಹ್ಞೂ ಮತ್ತೆ ನೋಡಿ ಯಾರ್ದೋ ಮರ. ನಮ್ಮ ಹಳ್ಳಿ ನಮಗೆ ಸಿಟಿಲೆಲ್ಲ ಈ ಥರ ಸಿಗಲ್ಲ. ನನ್ನ ಫ್ರೆಂಡ್ ತೋಟಕ್ಕೆ ಬಂದ್ವು, ಪಾಪ ಅವಳು ಕರೆದ್ಲು, ಬಾ ಇನ್ನು ನಿನಗೆ ಸಿಗಲ್ಲ ಇದು, ನೀನು ಬರೋ ವರ್ಷ ಕಾಯಬೇಕು ಅಂತ ಹೇಳಿದ್ಲು. ಅದಕ್ಕೋಸ್ಕರ ಲಾಸ್ಟ್ ಟೈಮು ಒಂದು ವೀಡಿಯೋ ಮಾಡಿ ಹಾಕಿದ್ದೆ ನಾನು. ಇವತ್ತು ಆವಾಗ ಸಣ್ಣ ಸಣ್ಣ ಇತ್ತು ನೆಲ್ಲಿಕಾಯಿ, ಇವಾಗ ದಪ್ಪ ದಪ್ಪ ಇದೆ. ನಂಗೆ ನೆಲ್ಲಿಕಾಯಿ ಬೇರೆ ಅಂದರೆ ತುಂಬ ಇಷ್ಟ. ನೋಡಿದ್ದೀರ ನಾನು ನೆಲ್ಲಿಕಾಯಿ ಪುದೀನ ಜ್ಯೂಸ್ ಯಾವ ಥರ ಮಾಡ್ತೀನಿ ಅಂತ. ಅದಕ್ಕೆ ಕಿತ್ಕೊಂಡು ಹೋಗೋಣ ಅಂತ ಬಂದೆ. ಅವಳು ಎಷ್ಟು ಬೇಕಾದ್ರೂ ಕಿತ್ಕೊ ಅಂದ್ಲು, ಅದಕ್ಕೆ ನಾನು ಕಿತ್ಕೊತಾ ಇದ್ದೀನಿ. ನೋಡಿ ಈ ಥರ ಈ ಥರ ಅವಳೇ ವೀಡಿಯೋ ಮಾಡ್ತಾ ಇದ್ದಾಳೆ ನನ್ನ ಫ್ರೆಂಡು. ನಿಜವಾಗ್ಲೂ ಅದು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ ಅಂತ ಗೊತ್ತಿಲ್ಲ ನನಗೆ. ಈ ಜನ್ಮದಲ್ಲಿ ಸಿಕ್ಕಿದ್ದಾಳೆ, ಅದು ಯೂಟ್ಯೂಬಿಂದ ಸಿಕ್ಕಿದ್ದಾಳೆ.
ಬೇಬಿ ಬೇಬಿ
ಇದಕ್ಕೆಲ್ಲದಕ್ಕೂ ಯೂಟ್ಯೂಬ್ಗೆ ನಾನು thanks ಹೇಳಬೇಕು. ಹ್ಞೂ ಕಣೆ, ಎಲ್ಲ ಕಡೆನೂ ಅದೇ ಇದೆ ಕಣೆ.
ದೊಡ್ಡ ದೊಡ್ಡದಿದೆ ಕಣೆ, ಅದಕ್ಕೆ ಬಿದ್ದ.
ಹಾಂ, ಯೂಟ್ಯೂಬಿಗೆ thanks ಹೇಳಬೇಕು ನಾನು. ಜೊತೇಲಿ ವ ನಮ್ಮ ಸುಗುಣ ಬಂದಿದ್ದಾಳೆ, ಕಾರಲ್ಲಿ ಕರ್ಕೊಂಡು ಬಂದ್ಲು. ಇದು ತುಂಬ ದೊಡ್ಡಬಳ್ಳಾಪುರ ದೂರ, ಹಾಗಾಗಿ ನಾನು ಕಾರಲ್ಲಿ ನಮ್ಮ ಸುಗುಣ ಕರ್ಕೊಂಡು ಬಂದ್ಲು.
अच्छा ठीक है, हम तो यहाँ पे वो उस दिन आए थे ना वो क्रेप्स लेने के लिए, वहाँ पे है, बातें आई है।
ನಮ್ಮ ಸುಗುಣಂಗೂ thanks ಹೇಳಬೇಕು, ನಮ್ಮ ವರುಣಂಗೂ thanks ಹೇಳಬೇಕು. ನಮ್ಮ ಫ್ರೆಂಡ್ ಹೆಸ್ರು ಹೇಳಲ್ಲ ಸದ್ಯಕ್ಕೆ, ಸೀಕ್ರೆಟ್ ಇರಲಿ.
गाँव लेके आ रहे हैं, आंवला लेके आ रहे हैं। ठीक है यार, थोड़ा टाइम लगेगा।
ನೀವೇ ಯಾರಾದರೂ ಗೊತ್ತಿದ್ರೆ ಗೆಸ್ ಮಾಡಿ ಯಾರ ಫ್ರೆಂಡ್ ಅಂತ ಹೆಸ್ರು ಹೇಳಿ, ಕಮೆಂಟಲ್ಲಿ ಹೇಳಿ, ಹೆಸ್ರು ಹೇಳಿ ನೋಡೋಣ ಯಾವ ಫ್ರೆಂಡ್ ಅದು ಅಂತ. ಯಾರಾದರೂ ಕರೆಕ್ಟ್ ಆನ್ಸರ್ ಹೇಳ್ತೀರಾ ಅಂತ ಹೇಳಿ ನೋಡೋಣ.
ಬೋನಸ್
ನನಗಂತೂ ತುಂಬ ಇಷ್ಟ ಆಯಿತು, ಎಲ್ಲ ಕೇಳ್ತಾ ಇದ್ದೀನಿ. ಅವಳೇ ವೀಡಿಯೋ ಮಾಡ್ತಾ ಇದ್ದಾಳೆ. ಅಮ್ಮ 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 ಅಂತ ತುಂಬ ಪ್ರೀತಿ ಮಾಡ್ತಾಳೆ. ಆ ಪ್ರೀತಿಗೆ ನಾನು ಬೆಲೆ ಕಟ್ಟೋದಕ್ಕಾಗಲ್ಲ.
ಏಕಸನಕ್ಕ ಅಲ್ಲ, ಒಂದೊಂದು ಮರಕ್ಕೆ ಒಬ್ಬೊಬ್ರು ಅಟ್ಯಾಕ್ ಆಗಿ ಮಾಡಿದ್ರು ಅಂತ ಹೇಳೋಣ.
ಹಾಕ್ಬೇಕಲ್ಲ ಫಸ್ಟ್ ಆಫ್ ಆಲ್ ಇರು.
ಬನ್ನಿ ಅಮ್ಮ, ಒಂದು ಮರಕ್ಕೆ ಹತ್ತಿ ಒಂದು ಮರಕ್ಕೆ ಹತ್ಬಿಟ್ಟು.
ಅಯ್ಯೋ.
ಈಗ ಅವ್ರು ಫೋನ್ ಮಾಡಿದ್ದೆ ಅಂದ್ರು, ಮೊನ್ನೆ ಪರ್ಮಿಷನ್ ತಗೊಂಡಿರ್ಲಿಲ್ಲ. ಏನು ಬಿಸಾಕ್ಬೇಡಿ. ಹಾ, ಮತ್ತೆ ನೀಟಾಗಿ ಉದ್ರೋಗುತ್ತೆ ಅಮ್ಮ. ಅಲ್ಲಿ ತಗೊಳ್ಳಿ ಅಮ್ಮ, ಬಿಸಾಕ್ಬೇಡಿ, ಉದ್ರೋಗುತ್ತೆ.
ತೆಗಿಯಕ್ಕೆ ಬರ್ತಾ ಇಲ್ಲ.
ಕೈಯಲ್ಲಿ ತಗೊಳ್ಳಿ.
ನಾನು
ಅಲ್ಲ, ಗೊಂಚಲು ಗೊಂಚಲು ಅಂಜಪ್ಪ రెండు ಗೊಂಚಲು చాక ఏమి లేదా?
ಅದೇ ಕಿತ್ತಕ್ಕೆ ಬರ್ತಾ ಇಲ್ಲ.
చాక
ಏನು?
ಗೊಂಚಲು తింటావా ఇవే? తింటావా ఇవే?
ಇಲ್ವಾ?
ಇಲ್ಲಿಂದ ತೋರ್ಸಮ್ಮ ಹಂಗೆ, ಇಲ್ಲಿಂದ ತೋರಿಸಿ.
ಆ?
ಇಬ್ರು ಅಟ್ಯಾಕ್ ಮಾಡೋರು ಒಂದೊಂದ್ ಮರಕ್ಕೆ ಅಂತ ಇಬ್ರು ಕಾಣಿಸ್ಲಿ. ಆ ಕಡೆಯಿಂದ ಹೋಗ್ಮಾ, ಆ ಕಡೆಯಿಂದ ಅಥವಾ ಈ ಕಡೆಯಿಂದ ಇಬ್ರು
ಹಾಂ, ಒಂದು ನಿಮಿಷ.
ಯಾರು ಚಿಕ್ಕದಾಗುತ್ತಾ ಅಂತೆ.
ಕಾಣಿಸ್ಲಿ.
ಹ್ಞೂ.
ಇಬ್ರು ಒಂದೊಂದ್ ಮರಕ್ಕೆ ಅಟ್ಯಾಕ್. ಅಮ್ಮ ತೋರ್ಸಿ ವಿಡಿಯೋಗೆ ಗೊಂಚಿಲು.
ಓ ಇಲ್ಲ, ನಾನು ಕಾಣಿಸ್ತಾ ಇದ್ದೀನಾ?
ಬಿಸಾಕ್ಬೇಡಿ ಅಮ್ಮ. ಏನು ಆಗಲ್ಲ, ಬಾರೋ. ಏನು ಆಗಲ್ಲ, ಬರಲ್ಲ. ಅಲ್ಲಡ್ ಕಮ್ಮಿ ಇಲ್ವ ಹೆಂಗ್ ಅಲ್ಲೇ ಇಡು ಪುಟ್ಟ, ಎಲ್ಲಿಡ ನಾವು?
ಸಾಕೇನೆ.
ಹ್ಞೂ, ಸಾಕು ಬಿಡೆ.
ಅಮ್ಮ ಮೂರ್ ಕಿತ್ತವ್ರೆ, ನೀವು ಮೂವತ್ ಕಿತ್ತಿದ್ದೀರಿ.
ನಾನು ಹಿಡ್ಕೊಂಡಿದ್ದೀನಿ, ಕೀಳು. ಇಲ್ಲಿ ಕೀಳು ಅಪ್ಪಿ, ಇಲ್ಲೋಡು, ಇದು ಕೀಳು. ಹಾಂ, ಕೆಳಗಾಕು, ಕೆಳಗಾಕು. ಹಾಂ, ಹಂಗೆ ಕೀಳು. ಚೆನ್ನಾಗಿದೆಯಲ್ಲ? ಹ್ಞೂ, ಹಂಗೆ ಕೀ ಕೆಳಗಾಕು, ಕೆಳಗಾಕು ಬಂಗಾರಿ. ಹಂಗೆ ಪಟ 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 ಪಟ.
ಸ್ಮೈಲ್ ಪ್ಲೀಸ್ ಪುಟ್ಟ, ಸ್ಮೈಲ್ ಪ್ಲೀಸ್.
ಅಲ್ಲಿ ನೋಡು, ವಿಡಿಯೋ ನೋಡು, ಅಲ್ಲಿ ನೋಡು, ಫೋನ್ ನೋಡುವ.
ಆ ಮರಕ್ಕಿಂತ ಈ ಮರದಲ್ಲೇ ಜಾಸ್ತಿ ಇದೆ.
ಹ್ಞೂ, ಈ ಮರದಲ್ಲೇ ಜಾಸ್ತಿ ಇದೆ.
ಇನ್ನು ಆ ಕಡೆ ಇನ್ನೂ ಜಾಸ್ತಿ ಇದೆ, ಇನ್ನು ಮುಂದೆ ಹೋಗ್ಬೇಕು.
ಹ್ಞೂ ಹ್ಞೂ ಸಾಕು ಬಾ.
ನೀವು ಸಾಕು ಸಾಕು ಅಂದ್ರೆ ಗಿಡದಲ್ಲಿ ಖಾಲಿ ಆಗಲ್ಲ.
ಇಲ್ಲಿ ನೋಡಿ. ಹಾಂ ಹಾಂ ಇದ್ದಾಳೆ, ಕೀಳು.
ಅಮ್ಮ ನೀ ನೀವು ಅಲ್ಲಿರಿ.
ಹಾಂ, ಹಂಗೆ ಕೀಳಲ್ಲಿ. ಹಾಂ ನೋಡಿ, ನಮ್ಮ ವಾಗ್ಮಿಗೆ ಎಷ್ಟು ಖುಷಿ ಆಗೋಗಿದೆ ನೋಡಿ. ಈ ಮರದಲ್ಲಂತೂ ನೋಡಿ ಎಷ್ಟಿದೆ. ಅಲ್ಲಿ ಪಾಪ ನಮ್ಮ ವರುಣ ಎಲ್ಲ ಹಾಕ್ಕೊಳ್ತಾ ಇದ್ದಾನೆ ನೋಡಿ. ಇದು ಡ್ರ್ಯಾಗನ್ ಫ್ರೂಟದ ಮರ. ಚೇಪೆಕಾಯಿಗಳು ನೋಡಿ ಎಷ್ಟು ಹಣ್ಣಣ್ಣಾಗಿ ಫುಲ್ಲು. ನಾನು ಲಾಸ್ಟ್ ಟೈಮು ಒಂದು ವೀಡಿಯೋದಲ್ಲಿ ತೋರಿಸಿದ್ದೆ ನೋಡಿ. ಇಲ್ಲಿ ನೋಡಿ ಚೇಪೆಕಾಯಿ ನೋಡಿ. ಅಪ್ಪ ನನಗೆ ಹೇಗಾಗ್ತಿದೆ ಗೊತ್ತಾ? ಇಲ್ಲಿ ನೋಡಿ, ತುಂಬ ಚೇಪೆಕಾಯಿ. ಅವ್ರು ಯಾರು ಕೀಳಲ್ವಂತೆ ನೋಡಿ. ಇಲ್ಲಿ ನೋಡಿ. ಹ್ಞೂ, ಇದಂತೂ ನೋಡಿ ಎಷ್ಟು ದಪ್ಪ ಇದೆ ನೋಡಿ. ಇಲ್ಲಿ ನೋಡಿ, ಹ್ಞೂ ಇಲ್ಲಿ ನೋಡಿ, ತುಂಬ ತುಂಬ ಬರೇ ಚೇಪೆಕಾಯಿ. ಅವ್ರದ್ದೇ ತೋಟ. ಡ್ರ್ಯಾಗನ್ ಫ್ರೂಟು ಲಾಸ್ಟು ವೀಕ್ ಕಿತ್ತರು, ಅವ ಆವಾಗ ನನಗೆ ಇದು ಮಾಡಿದ್ರು ನೋಡಿ. ಹ್ಞೂ ಹ್ಞೂ ಇಲ್ಲಿ ನೋಡಿ, ಇಲ್ಲಿ ನೋಡಿ. ನಿಜವಾಗ್ಲೂ ನನಗೆ ಮೊದಲೇ ಹಳ್ಳಿ ವಾತಾವರಣ, ಹಳ್ಳೀಲಿ ಸಿಗೋದು ಅಂದರೆ ತುಂಬ ಇಷ್ಟ ನನಗೆ. ಇಲ್ಲಿ ನೋಡಿ ಎಷ್ಟಿದೆ ಅಂದರೆ ಹೇಳಕ್ಕೆ ಸಾಧ್ಯ ಇಲ್ಲ.
ಅದ್ರೊಳಗೆ ಆಳ
ಇಲ್ಲಿ ನೋಡಿ. ಹ್ಞೂ ಪಾಪ ನಮ್ಮ ಸುಗುಣನೂ ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾಳೆ. ನೆಲ್ಲಿಕಾಯಿ ನೋಡಿದ್ರಲ್ಲ ಎಷ್ಟು ಇದೆ ಇಲ್ಲಿ ನೋಡಿ. ಹ್ಞೂ ಇಲ್ಲಿ ನೋಡಿ ನೆಲ್ಲಿಕಾಯಿ, ಚೇಪೆಕಾಯಿ ನೋಡಿ. ಇಲ್ಲಿ ನೋಡಿ, ಈ ಮರದಲ್ಲಂತೂ ಯಾರೂ ಕೀಳಲ್ವಂತೆ, ಮಾರಲ್ವಂತೆ. ನನಗೆ ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ. ಹತ್ರ ಇದ್ದಿದ್ದರೆ ನಾನು ಖಂಡಿತ ಬಂದು ನಾನು ಯಾವಾಗಲೂ ಕಿತ್ಕೊಂಡು ಹೋಗ್ತಿದ್ದೆ. ಆದರೆ ತುಂಬ ದೂರ ಇರೋದು ನಾನು. ನೋಡಿ ಎರಳಿಕಾಯಿ, ಎರಳಿಕಾಯಿ ಅಲ್ಲ ಇದು, ಚಕ್ಕೋತ ಅನ್ಸುತ್ತಲ್ವಾ ಎರಳಿಕಾಯಿ.
ಅಲ್ಲಲ್ಲ, ಎರಳಿಕಾಯಿ.
ಮತ್ತು ಅದು ನೈಸ್ ಇದೆ, ಅಲ್ಲಿ ಮೇಲೆ ಎಷ್ಟೆಷ್ಟು ದಪ್ಪ ಇದೆ.
ಅರೆ ಆ ಕಡೆ ಚಕ್ಕೋತ, ಅದು ಚಕ್ಕೋತ.
ಅದು ಚಕ್ಕೋತ.
ಹಾ, ಅದು ನಾವು ಇದು ಇದು ಎರಳಿಕಾಯಿ
ಹಾಂ, ಇದು ಎರಳಿಕಾಯಿ. ಹ್ಞೂ ನೋಡ್ರಿ.
ಹಣ್ಣಾಗಿ ಕೆಳಗೆ.
ಹ್ಞೂ ಎರಳಿಕಾಯಿ, ಹೌದು
ಏನು ಮಾಡೋದೇನು ಎರಳಿಕಾಯಿ ಬರೋದು ಇಲ್ಲ.
ಎರಳಿಕಾಯಿ ನೋಡಿ ಎಲ್ಲ ಕೆಳಗೆ ನೋಡಿ.
ರೆಡಿ ಮಾಡ್ತಾವ.
ನೋಡಿ
ಹಕ್ಕಿಗಳಿಗೆ ಎರಳಿಕಾಯಿ ಅಂತ ಹಾಕಿ
ಎರಳಿಕಾಯಿಲಿ ಉಪ್ಪಿನಕಾಯಿ ಎಲ್ಲ ಚೆನ್ನಾಗಿರುತ್ತೆ ನೋಡಿ.
ಅಮ್ಮ, ಹಕ್ಕಿಗಳಿಗೆ ಆಹಾರ ಇದು.
ಹ್ಞೂ ಪಕ್ಷಿಗಳಿಗೆ ನೋಡಿ.
ಪಕ್ಷಿಗಳಿಗೆ.
ಅಪ್ಪ ಇದು ಚೆನ್ನಾಗಿದೆಯಾ, ದಪ್ಪ ಆಗಿದೆಯಾ ನೋಡಿ.
ಬಾರಕ್ಷಿ ಬಾ, ಇನ್ನೊಂದು ಮರ
ಅವರು ಪಾಪ ತೋಟದವರು ಕಿತ್ಕೊಡ್ತಾ ಇದ್ದಾರೆ ನೋಡಿ.
ಮೇಲೆ
ಇದು ಎರಳಿಕಾಯಿ ಮರ
ಇದಾಗಿದೆಯಾ ನೋಡಿ.
ನೋಡಿ.
ಇಲ್ಲ, ಇದನ್ನು ಇಲ್ಲ ಅಲ್ಲ.
ಎರಳಿಕಾಯಿ ಜ್ಯೂಸ್ಗೂ ಚೆನ್ನಾಗಿರುತ್ತೆ
ಅದು ತಗೊಂಡು ಹೋಗ್ಬೋದು. ಹ್ಞೂ, ಮತ್ತೆ ತಗೊಂಡು
ನೋಡಿ. ಇದು ಇದು ಫ್ಯಾಷನ್ ಫ್ರೂಟ್ ಅಂತ ಜ್ಯೂಸ್ ಮಾಡ್ತಾರೆ.
ಏನು ಮಾಡಲ್ಲ ನೋಡಿ.
ಇದೆಯಾ, ಸಿಕ್ತಾ? ಇದು ಹಣ್ಣಾಗೋದಲ್ವೇನೆ?
ಇನ್ನು ಆಗುತ್ತೆ ಅದು ಇತ್ತಲ್ಲಿ.
ಹೌದಾ? ನೋಡಿ ಇದು ಫ್ಯಾಷನ್ ಫ್ರೂಟು, ಒಳಗಡೆ ಬೀಜ ಇರುತ್ತೆ ನೋಡಿ.
ಒಂದು ಆಲ್ರೆಡಿ ಬಿದ್ದಿದೆ ಅದು.
ಇಲ್ಲಿ ನೋಡಿ ಚೇಪೆಕಾಯಿ ನೋಡಿ, ಫುಲ್ಲು ಚೇಪೆಕಾಯಿ ಇದೆ ಮರ ನೋಡಿ. ನಾವು ಒಂದು ಚೇಪೆಕಾಯಿಗೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ತಗೊಳ್ತಾರೆ. ಇಲ್ಲಿ ನೋಡಿ ಹೇಗಿದೆ ನೋಡಿ ಚೇಪೆಕಾಯಿ. ಹಾಂ ಇಲ್ಲಿ ನೋಡಿ, ಇಲ್ಲಿ ನೋಡಿ ಚೇಪೆಕಾಯಿ ನೋಡಿ.
ಇದು ಮಾತ್ರ ಕೇಳೋದು ಬೇಡ, ಲೆಕ್ಕ ಇಲ್ಲ ಬಿಡು.
ಚೇಪೆಕಾಯಿ ಲೆಕ್ಕನೇ ಇಲ್ಲ ಅಲ್ವಾ?
ಲೆಕ್ಕನೇ ಇಲ್ಲ.
ನಮ್ಮ ಸುಗುಣ ಹಂಗೆ ಅಂತಾಳೆ ನೋಡಿ, ಚೇಪೆಕಾಯಿ ಲೆಕ್ಕನೇ ಇಲ್ಲ ಅಂತಾಳೆ. ಕೀಳ್ಬೇಡ. ಇಲ್ಲಿ ನೋಡಿ, ಹಾಂ ಕೀಳು ಕೀಳು.
ಕೀಳಲ್ಲ.
ಇಲ್ಲಿ ನೋಡಿ ಕೀಳೆ, ಎಷ್ಟಪ್ಪ ಇದೆ ನೋಡಿ. ಅಲ್ಲೊಂದಿದೆ ನೋಡು, ಹೆಂಗೂರು ಹಣ್ಣಾಗಿದೆಯಲ್ಲ ಕೀಳು ನೋಡಿ.
ಇಲ್ಲ,
ಹಿಂಗೆ ಪಕ್ಷಿಗಳೆಲ್ಲ ಕಚ್ಚಿರುತ್ತೆ. ಇವರು ಪಕ್ಷಿಗಳಿಗಂತಲೇ ತೋಟ ಮಾಡಿದ್ದಾರೆ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ.
ಬಿದ್ದೋಗಿದೆ ಕಣ.
ಇಲ್ಲಿ ನೋಡಿ,
ನೆಲ್ಲಿಕಾಯಿ ಮರದ ಕೆಳಗಡೆ, ಅಲ್ಲಲ್ಲ, ನೆಲ್ಲಿಕಾಯಿ ಮರ ಕಡೆ ಮರದ ಕೆಳಗಡೆ ಸೀಬೆಕಾಯಿ.
ನೆಲ್ಲಿಕಾಯಿ ಕೀಳು ಕಂದ ಒಂದು. ಚೇಪೆಕಾಯಿ, ನೆಲ್ಲಿಕಾಯಿ ಮರದ ಕೆಳಗಡೆ ಸೀಬೆಕಾಯಿ.
ಇನ್ನು ಅದು ಮುಟ್ಟು
ನೋಡಿ,
ಇಲ್ಲಿದೆ
ಈ ಕಡೆ.
ಖುಷಿ ಆಯ್ತಾ ಕಂದ ನಿನಗೆ?
ನೋಡಿ ದೊಡ್ಡ.
ಹಾಂ, ತುಂಬ ಖುಷಿ ಆಯ್ತಾ? ನೋಡಿ ಇಲ್ಲಿ ನೋಡಿ, ಈ ಮರದಲ್ಲಿ ನೋಡಿ ಹೇಗಿದೆ ನೋಡಿ. ನನ್ನ ಕೈಯಲ್ಲಿ ಫುಲ್ಲು ಚೇಪೆಕಾಯಿ ಎಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ತುಂಬಾ ಒಳ್ಳೆ ಬೇರೆ ಫ್ರೂಟ್ಸ್
ಅಪ್ಪ ನನಗೆ ಹ್ಞೂ ಚೇಪೆಕಾಯಿ ತಗೋ. ಇನ್ನೂ ಇಲ್ಲಿ ನೋಡಿ, ಇಲ್ಲಿ ನೋಡಿ ಚೇಪೆಕಾಯಿ ನೋಡಿ.
ಅಲ್ಲಿದೆ ನೋಡಿ, ದೊಡ್ಡ ದೊಡ್ಡದು ಆ ಲಾಸ್ಟ್ ಮರದಲ್ಲಿ.
ಓ ದೊಡ್ಡ ದೊಡ್ಡದು, ಹೌದು, ಸಿಕ್ಕಾಪಟ್ಟೆ ಇದೆ. ಒಂದು ಲಾರಿನೇ ತೊಗೊಂಡು ಬರ್ಬೇಕನ್ಸುತ್ತೆ ನಾವು.
ನಮ್ ಕಾರ್ ಸಾರ್ಲಿಕ್ಕಿಲ್ಲ ಬಿಡು.
ಹ್ಞೂ, ನಿಮ್ಮ ಕಾರ್ ಸಾಲಲ್ಲ ಕಣೆ. ನೋಡಿ ಇಲ್ಲಿ ನೋಡಿ, ಎಲ್ಲ ಹಾಗಾಗೆ ಬಿಟ್ಟಿದ್ದಾರೆ. ದೊಡ್ಡ ಟ್ಯಾಕ್ಟರ್ ತೊಗೊಂಡು ಬರಬೇಕು. ಇದರಲ್ಲಂತೂ ಎಷ್ಟೆಷ್ಟು ದಪ್ಪ ಇದೆ ನೋಡಿ. ಹ್ಞೂ ಹ್ಞೂ ಎಷ್ಟು ದಪ್ಪ ಇಲ್ಲಿ ನೋಡಿ.
ಏನ್ ಬೇಬಿ ಇದು?
ವಾವ್ ಸುಗುಣ ನೋಡಿ, ಅಲ್ಲಿ ನೋಡಿ, ತುಂಬ ದಪ್ಪ ದಪ್ಪ ಇದೆ. ಇಲ್ಲೊಂದಿದೆ ನೋಡಿ ಒಳಗೆ, ಅಲ್ಲಿ ನೋಡಿ.
ಕೊಳಗ್ ಜಾಗ ಇಲ್ಲನೇ ಇಲ್ಲಿ.
ಹೂನೇ ಜಾಗ ಇಲ್ಲ.
ಅದಾ ತುಂಬಾ ಹಣ್ಣು ಕಣೆ ಇದು.
ಎಲ್ಲ ಹಿಂಗೆ.
ಇರ್ಲಿ, ಕೀಳೆ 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 ಕೀಳೆ
ನಿನ್ ಡ್ರೆಸ್ ಮಾತ್ರ ಅವಳು ಕೊಟ್ಟಿದ್ದಕ್ಕೆ, ನಿನ್ ಡ್ರೆಸ್ ಅವಳು ಕೊಟ್ಟಿದ್ದಕ್ಕೆ ಸಾರ್ಥಕ ಆಯ್ತು. ವಿಡಿಯೋ ಮಾಡ.
ಅಲ್ಲಲ್ಲ, ಓಡು, ಓಡ್ಬೇಡ, ಓಡ್ ಬರ್ಬೇಕಾದ್ರೆ ಇನ್ನು ಹಂಗೆ ಟರ್ನ್ ಮಾಡು,
ನೋಡಿ ಇಲ್ಲಿ ನೋಡಿ. ಅಮ್ಮ ವಾಪಸ್ ಬಾ, ಅಪ್ಪಿ ವಾಪಸ್ ಬಾ.
ಓಡ್ ಬಾ.
ನೋಡಿ, ನೋಡ್ತಾ ಇದ್ರೆ ನೋಡ್ತಾ ಇದ್ರೆ ಕೇಳಬೇಕು ಕೇಳಬೇಕು ಅನ್ಸುತ್ತೆ ಅಷ್ಟು ಅಲ್ವೇನೆ?
ಅಯ್ಯೋ ಇಲ್ಲ ಇಲ್ಲ ಪಾಪ ಅವಳು.
ನೋಡ್ರಿ, ಕೀಳ್ತಾನೇ ಇದ್ದಾಳೆ ಕೀಳ್ತಾನೇ ಇದ್ದಾಳೆ ನೋಡಿ.
ತಗೋ
ಅಮ್ಮ ಇಲ್ಲಿ ಕೀಳು ಕಂದ, ಇದು ಕೀಳು, ಇಲ್ಲಿ ನೋಡು.
ನಿನ್ನ ಬ್ಯಾಗ್ ಆಗೋಯ್ತು ಬಿಡು.
ತಗೋ
ನೀನು ಕೀಳ್ತಾ ಇಲ್ಲ ನೀನು.
ಅಂಕಲ್ మీద ಏನ ಸರಿ ಏನಿಲ್ಲ ಮಿರಂಗ್
ತಿಂತೀನಿ.
ನೋಡಿ, ದುಡ್ಡು ಕೊಟ್ಟು ತಂದಿದ್ರೆ ಇದಿಷ್ಟನ್ನ ತೆಗೆದುಬಿಟ್ಟು ತಿಂತಾ ಇದ್ವು. ಆದರೆ ಇದು ದುಡ್ಡು ಕೊಟ್ಟಿಲ್ವಲ್ಲ, ಹಾಗಾಗಿ ಬಿಸಾಕಕ್ಕೂ ಮನ್ಸು ಬರಲ್ಲ, ತಿನ್ನಕ್ಕೂ ಮನ್ಸು ಬರಲ್ಲ. ಇದೆಲ್ಲ ಡ್ರ್ಯಾಗನ್ ಫ್ರೂಟ್ದು. ಲಾಸ್ಟ್ ಟೈಮ್ ತೋರಿಸಿದ್ದೆ ನಿಮಗೆ ಡ್ರ್ಯಾಗನ್ ಫ್ರೂಟ್ದು. ನೋಡಿ ಮೇಲೆ ನೋಡಿ, ನೋಡಿ ಹಾಂ ಎಷ್ಟಿದೆ ನೋಡಿ.
ಬಿಸಾಕೋಣ.
ಬಿಡೋಕ್ಕೂ ಮನ್ಸಾಗಲ್ಲ, ಕೀಳಕ್ಕೂ ಮನ್ಸಾಗಲ್ಲ.
ಓ, ಅಲ್ಲಿ ಗೋಣಿ ಚೀಲ ಎತ್ಕೋಬೇಕಲ್ಲ.
ನೋಡಿ ದ್ರಾಕ್ಷಿ ಎಲ್ಲ ಇದಕ್ಕೆ ಹಾಕ್ಕೊಳ್ಳೋಕ್ಕೆ ತೆಗ್ದಿಟ್ಕೊಳ್ತಾ ಇದ್ದಾಳೆ ನೋಡಿ.
ದ್ರಾಕ್ಷಿ ಎಲ್ಲ ಇದೆ ಕಡೆ.
ನೋಡಿ ಇಲ್ಲಿ ನೋಡಿ, ಇಲ್ಲಿ ಅಮ್ಮಿ, ಇಲ್ಲಿ ನೋಡು, ಇಲ್ಲಿ ಕಂದ. ಏ ಪುಟಾಣಿ ಕೆಳಗೆ ನೋಡು.
ಅಮ್ಮ ಈ ಕಡೆ ಬನ್ನಿ ಆಯ್ತು.
ಹ್ಞೂ ಹ್ಞೂ ಬಂದೆಮ್ಮ.
ಇನ್ನು
ಇನ್ನೊಂದಿದೆ ನೋಡು ಅದ್ರ ಪಕ್ಕದಲ್ಲಿ ನೋಡಿ. ಬ್ಯಾಗ್ ಇಟ್ಕೊಂಡು ಹೆಂಗೆ ಕೀಳ್ತಿದ್ದಾಳೆ ನೋಡಿ ನಮ್ಮ ಗುಬ್ಬಿ ಮರಿ. ಅಯ್ಯಪ್ಪ ಅಯ್ಯಪ್ಪ, ಶಕ್ತಿ ಇಲ್ವಾ ಕೀಳೋದಕ್ಕೆ? ಆಗ್ಲಿಲ್ವಾ? ಚೆನ್ನಾಗಿದೆಯಲ್ಲ, ವಾವ್ ಅನ್ಬೇಕು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹಾಕ್ತೀನಿ ಕೊಡು, ಅಲ್ಲಿ ಹಾಕ್ತೀನಿ ಕೊಡು. ನೀನು ಇಟ್ಕೊ ಇದು.
ಹಾಂ ಹಾಂ ನಾನು ಇಟ್ಕೊಳ್ಳಿ.
ನಾನು ಹಾಕ್ತೀನಿ.
ತಗೋ ತಗೋ ತಗೋ.
ಚೇಪೆಕಾಯಲ್ಲಿ
ಇದೆಲ್ಲ ನಮ್ಮ ವಾಗ್ಮಿಗೆ ಫಸ್ಟ್ ಟೈಮು ಇವೆಲ್ಲ, ಹಾಗಾಗಿ ತುಂಬ ಖುಷಿ ಆಯ್ತು ಅವಳಿಗೆ. ಅದು ಬೇಡ ಕಂದ, ಬೇಡ ಚಿನ್ನಿ, ಆ ಥರದ್ದೆಲ್ಲ ಕೀಳ್ಬಾರ್ದು.
ಯಾಕೆ?
ಅದಿನ್ನೂ ಕಾಯಿ ಪುಟ್ಟು ಕಾಯಿ ಪುಟ್ಟದದಿನ್ನೂ ಅದು ಬಲಿಬೇಕು. ಹ್ಞೂ ಬೇಡ, ಬಿಸಾಕ್ಬೇಡ, ಇಟ್ಕೊಂಡಿರು.
ಇದು ಸೋಪು.
ಅದೆಲ್ಲ ಕೀಳ್ಬೇಡ, ಬಲ್ತಿರೋದು ಮಾತ್ರ ಕೀಳಬೇಕು.
ಅದಕ್ಕೆ ಅನ್ಸುತ್ತೆ ಸಾಕ್ಬಿಡು ಅರುಣ. ನೋಡಿ, ಇದು ಕಬ್ಬಿಂದು ಎಷ್ಟು ನೋಡಿ ಹೂ ಬಿಟ್ಟಿದೆ, ಹೇಗ್ ಬಿಟ್ಟಿದೆ ನೋಡಿ ಹೂ. ಇದು ಕಬ್ಬು ನೋಡಿ, ಇಲ್ಲಿ ಕಬ್ಬಿನ ಜಲ್ಲೆ ಇದೆ, ಕಿತ್ಕೊಂಡಿದೀವಿ ನಾವು ಕಬ್ಬಿನ ಜಲ್ಲೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಹೂ ನೋಡಿ, ಯಾರು ನೋಡಿರೋರು ಅಪರೂಪ. ಆ ಕಬ್ಬಿನ ದೊಡ್ಡ ಹೂ, ಹೌದು ದೊಡ್ಡ ಹೂ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ.
ದೊಡ್ಡ ಹೂ.
ಇಲ್ಲೇ ಇದ್ಬಿಡೋಣ ಕಂದ ನಾನು ನೀನು. ಹಾ ಏನು ಸೆಕೆ ಅಂತ ಅಂದ್ರೆ ಹಳ್ಳಿ ವಾತಾವರಣ ಹಂಗೆ ಕುಸು. ಬರೇ ನೀವು ಎ ಸಿಲಿ ಇರಬೇಕು ಅಂದ್ರೆ ಇವೆಲ್ಲ ನೋಡಬೇಕು, ಈ ಹಳ್ಳಿ ವಾತಾವರಣ ಎಲ್ಲ ನೋಡಬೇಕು, ಎಲ್ಲ ಇಲ್ಲಿ ಏನು ಕಷ್ಟ ಅವೆಲ್ಲ ನೋಡಬೇಕು. ಅದನ್ನ ಬಿಟ್ಬಿಟ್ಟು ಬರೇ ಸಿಟಿ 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 ಅನ್ಬಾರ್ದು, ಎಲ್ಲ ಥರನೂ ನೋಡಬೇಕು. ಆ ಬಂದೆ ಕಣೆ, ಜಾಗ ಫುಲ್ಲ ಅಲ್ಲ. ಇವಾಗ ಅವಳು ಇಳಿಸ್ಕೊಳ್ತಾಳೆ ಅದು. ಇದು ಕಾಯಿ ಅಲ್ವಾ, ಬೇಡ. ಇದು ಇಲ್ಲಿ ದ್ರಾಕ್ಷಿ ತೋಟಕ್ಕೆ ಬಂದ್ವು, ಇನ್ನೂ ದ್ರಾಕ್ಷಿ ತೋಟದ ವಿಡಿಯೋ ಮಾಡಿಲ್ಲ. ಇಲ್ಲಿ ಬೇಲಿಲಿ ನೋಡಿ ಆಗ್ಲಕ್ಕ ಎಷ್ಟು ಚೆನ್ನಾಗಿ ಬೆಳೆದಿದೆ. ನಮ್ಮ ಸುಗುಣ ಆಗಲೇ ಕಿತ್ಕೊಳಕ್ಕೆ ಶುರು ಮಾಡಿದ್ಲು ನೋಡಿ.
ಅವ್ರು ಕಿತ್ಕೊ ಅಂದ್ರು, ನಾನು ಕಿತ್ಕೊಂಡೆ. ಅವ್ರು ಅವ್ರು ಹೇಳಿದ ನಾನು ಹೆಂಗೆ ಕಿತ್ಕೊಳ್ಳಿ
ಹಾಂ, ಇಲ್ಲಿ ನೋಡಿ ಕಿತ್ಕೋ, ಏ ಕಿತ್ಕೊಳ್ಳೆ, ನಮ್ಮದೇ ಕಣೆ ಊರು.
ಅಲ್ವಾ?
ನೋಡಿ ನನ್ನ ಫ್ರೆಂಡು ತೋಟಕ್ಕೆ ಇದು ಬಂದ್ವಲ್ಲ, ಇಲ್ಲಿ ನೋಡಿ ಆಹಾ ಎಷ್ಟು ಕಹಿಗೆ ಘಮ ಘಮ ಅಂತಿದೆ ಗೊತ್ತಾ. ಇಲ್ಲಿ ನೋಡಿ,
ಈ ಪೀಚು ತೆಗಿಬೋದಾ?
ಅಲ್ಲ ಬೇಡ, ತುಂಬ ಕಹಿ ಬರುತ್ತೆ ಕಣೆ, ಮಾಡಿದ್ರೂ ಕಹಿ ಬರುತ್ತೆ ನೋಡಿ.
ಅದೇ ಎಲ್ಲಿದೆ
ತಗೋ, ಒಂದು ಟೈಮ್ಗೆ ಆಗಿತ್ತು ನೋಡಿ ಫ್ರೆಶ್ಶು ಆಗ್ಲಕಾಯಿ. ಇದು ಯಾರು ಬೆಳೆಸಿರೋದಲ್ಲ ಅಲ್ವಾ, ಅದೇ ಬೆಳೆದಿರೋದು, ಅದೇ ಬೆಳೆದಿರೋದು ನೋಡಿ.
ಪಾಪ ಅವ್ರು ತಗೊಂಡಿದ್ದಾರೆ ಎಲ್ಲ ಹೋದ, ನಾವೇ ಕಿತ್ಕೊಂಡ್ಬಿಟ್ವಾ?
ಹಂಗೆ ಪೀಚ್ ಪೀಚಾಗಿ ಒಣಗೋಗ್ತಾ ಇದೆಯಲ್ವೇನೆ.
ತಿನ್ನಲ್ವಾ?
ಇಲ್ಲಿ ನೋಡಿ ದ್ರಾಕ್ಷಿ ನೋಡಿ, ಯಪ್ಪ ನಾನು ಇದಕ್ಕೆ ಬಂದಿದ್ದು ನಾನು. ಇಲ್ಲಿ ನೋಡಿ ಫುಲ್ಲು ಇವ್ರದ್ದು ಮೂರು ಎಕರೆ ಇದೆ, ಮೂರು ಎಕರೆ ತೋಟ ತುಂಬ ದ್ರಾಕ್ಷಿ ನೋಡಿ ಕಾಣಿಸ್ತಿದ್ಯಾ ಚಿನ್ನಿ? ಇಲ್ಲಿ ನೋಡಿ ದ್ರಾಕ್ಷಿ ಮೇಲೆ, ಹಾಂ ನೋಡಿ ಈ ಥರ ಹಿಂಗೆ ಮೇಲೆ ಮೇಲೆ ಹೀಗೆ ಮಾಡಿದ್ರೆ
ಹ್ಮ್ ಗ್ರೀನ್ ಕಲರ್ ತೆಗಿಬಾರ್ದು.
ಗ್ರೀನ್ ಕಲರ್ ಅಲ್ಲ ಕಂದ, ಅದು ಇರೋದೇ ಹಾಗೆ ಗ್ರೀನೇ ಅದು. ಇನ್ನು ನಾಳೆ ಕಿತ್ಬಿಡ್ತಾರೆ ಅವರು ನೋಡಿ.
ಅದು
ಇರು ಕಂದ ನೋಡಿ ಈ ಥರ
ನಾನು ಒಂಚೂರು ತಿಂತೀನಿ.
ಒರ್ಸ್ಕೊಂಡು ತಿನ್ನು ಕಂದ, ಅದು ಔಷಧಿ. ಸೊಳ್ಳೆ ಇರುತ್ತೆ ಕಂದ, ಏನಾಗಲ್ಲ, ಹೋಗಲ್ಲಿ ಬಾಕ್ಸಲ್ಲಿ ಹಾಕೋಗು. ನೋಡಿ ನೋಡಿ ಎಮ್ಮಿ ಬೀಜ ಇರುತ್ತೆ, ಬೀಜದ ಉಗಿ. ಹಾಂ ಎಮ್ಮಿ ಸ್ವೀಟಾಗಿದೆಯಾ? ಹಾಂ ಫಾಸ್ಟಾಗಿ ಹೇಳು, ಎಮ್ಮಿ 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 ಏನು ಅವಳಂಗೆ. ಏಯ್ ನೋಡಿ <laughs> ನಾವು ಸುಗುಣ ನೋಡಿ, ಇಲ್ಲಿ ನೋಡಿ ಕಾಣಿಸಲ್ಲ ಬೆಳಕಿಗೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ವಾವ್ ಅಮ್ಮ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಾವು ಕೇಳು ಕಂದ ನೋಡಿ, ವಾವ್ ವಾವ್. ಈ ಚೀಲ ತುಂಬ ಕಿತ್ಕೊಂಡ್ವು, ಈ ಬಾಕ್ಸ್ ತುಂಬ ಕಿತ್ಕೊಂಡ್ವು. ನಮ್ಮ ಸುಗುಣ ಪಾಪ ತುಂಬ ಹೆಲ್ಪ್ ಮಾಡ್ತಿದ್ದಾಳೆ ನನಗೆ. ಅವಳಿಗೂ ಭಾಗ ಕೊಡ್ತೀನಲ್ವ, ಹ್ಞೂ ಭಾಗ ಕೊಡದೆ ಬಿಟ್ಬಿಡ್ತಾಳ ಕಳ್ಳಿ ಅವಳು. ನೋಡಿ ನಮ್ಮ ವಾಗ್ಮಿಗೆ ನೋಡಿ ಏನು ಖುಷಿ ನೋಡಿ.
ನಾನು ಕಿತ್ಕೊಡುವ ಬಾಯ ಕೊಡಕ್ಕೆ.
ಇಷ್ಟು ದ್ರಾಕ್ಷಿ ತೋಟ ನೋಡಿ, ಈ ಥರ ದ್ರಾಕ್ಷಿ ನೋಡಿ ಹೀಗೆ.
ಇದೀಗ ಒಂದು.
ಹ್ಞೂ ನೋಡಿ ಫುಲ್ಲು ದ್ರಾಕ್ಷಿ. ನಾಳೆ ತೆಗಿತಾರಂತೆ, ಹಾಗಾಗಿ ಬಂದೆ ನಾನಿವತ್ತು. ಇಲ್ಲಿ ನೋಡಿ ಫುಲ್ಲು ದ್ರಾಕ್ಷಿ. ಫಸ್ಟ್ ಟೈಮ್ ನಾನು ಈ ಥರ ದ್ರಾಕ್ಷಿ ನೋಡ್ತಾ ಇರೋದು. ಗಾಳಿಗೆ ಬಿಸಿಲಿಗೆ ಆಮೇಲೆ ಇದೆಲ್ಲ ತಾಗಿ ನನ್ನ ಕೂದಲು ನೋಡಿ ಹೇಗಾಗಿದೆ ನೋಡಿ. ಇಲ್ಲಿ ನೋಡಿ, ವಾವ್, ಉದುರ್ತಾ ಇದೆ ಹಾಗೇನೆ ನೋಡಿ. ನೋಡಿ ಹ್ಞೂ ಹೀಗೆ ಇದನ್ನು ನೋಡಿ ಈ ಥರ ಈ ಥರ ಹಿಂಗೆ ಮಾಡಿದ್ರೆ ಈ ಥರ ಈ ಥರ ಕೀಳೋದು. ಹ್ಞೂ ಹೀಗೆ. ಹ್ಞೂ ಹೆಂಗೆ ತೋ ಅದು ಇದಾಗಿದೆ. ಇಲ್ಲಿ ದೊಡ್ಡಬಳ್ಳಾಪುರ ನಮಗೆ ಇದತ್ರ ಹ್ಞೂ ಏರ್ಪೋರ್ಟ್ ಹತ್ರ ಬರೀ ಏರೋಪ್ಲೇನ್ಗಳು ಹೋಗ್ತಾ ಇದೆ, ತುಂಬ ಏರೋಪ್ಲೇನ್ ಹೋಗ್ತಾ ಇದೆ. ಫುಲ್ಲು ದ್ರಾಕ್ಷಿ ತೋಟನೇ, ಫುಲ್ಲು ದ್ರಾಕ್ಷಿ. ಏನಿಲ್ಲ ಅಂದರೂ ಒಂದು ಎಷ್ಟೋ ಕೆ ಜಿ ಸಿಗುತ್ತೆ ಅಂತ ಹೇಳಿದ್ರು. ನಾಳೆ ತೆಗಿತಾರಂತೆ, ಎಷ್ಟೋ ಕೆ ಜಿ ಸಿಗುತ್ತಂತೆ ನೋಡಿ. ಈ ಥರ ಫುಲ್ಲು ದ್ರಾಕ್ಷಿ. ನನಗಂತೂ ತುಂಬ ಈ ಹಳ್ಳಿ ವಾತಾವರಣ ಅಂದರೆ ತುಂಬ ಇಷ್ಟ ನನಗೆ. ಅದರಲ್ಲೂ ಈ ದ್ರಾಕ್ಷಿ ತೋಟ ಅಂದರೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು ನನಗೆ ನೋಡಿ.